ಹಾಯ್ ಆಲ್. ನೋಡಿ, ನೋಡ್ತಿದ್ರೇ ಬಾಯಲ್ಲಿ ನೀರು ಬರ್ತಿದೆ, ಅಷ್ಟು ಸಖತ್ತಾಗಿ ಬಂದಿತ್ತು. ಇದು ಚಿದ್ಕದ ಬೇಳೆ ಉಪ್ಸಾರು ಗೊಜ್ಜು ಇದು. ಅಂದರೆ ಚಿದಕ ಬೇಳೆ ಮತ್ತು ಸೊಪ್ಪು ಹಾಕಿ ಉಪ್ಸಾರು ಮಾಡಿ ಗೊಜ್ಜು ಮಾಡಿದ್ದು. ಕೈಯಲ್ಲಿ ಕಿವುಚ್ತೀವಲ್ಲ ಹಸಿ ಗೊಜ್ಜು, ಆ ಗೊಜ್ಜಿದು. ಇದನ್ನು ಯಾವ ರೀತಿ ಮಾಡೋದು ಅನ್ನೋದನ್ನು ನೋಡೋಣ ಬನ್ನಿ. ನಾನಿಲ್ಲಿ ಚಿದಕ ಬೇಳೆ ತೊಗೊಂಡಿದ್ದೀನಿ. ನಾವು ಚಿದಕ ಬೇಳೆ ಅಂತ ಕರಿತೀವಿ, ಇದ್ಕಿದ ಬೇಳೆ ಅಂತ ಕೂಡ ಕರೀತಾರೆ. ಇವಾಗ ನೀರು ಕಾಯೋದಕ್ಕೆ ಇಟ್ಟು ಅದು ಕುದಿಯುತ್ತಲ್ವ, ಆವಾಗ ಚಿದಕ ಬೇಳೆನ ಹಾಕ್ಕೋಬೇಕು. ಹಾಗೆಯೇ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಅದು ಬೆಂದ ಮೇಲೆ ಕಿಲ್ಕೀರೆ ಅಂದರೆ ದಂಟಿನ ಸೊಪ್ಪು ಕೂಡ ಹಾಕ್ಬೋದು, ಅಥವಾ ಹೀರೆಕಾಯಿ, ಬೀನ್ಸು ಏನಾದರೂ ಹಾಕ್ಕೋಬೋದು. ಉಪ್ಸಾರು ಯಾವ್ಯಾವ್ದ್ರಲ್ಲಿ ಮಾಡ್ತಾರೆ, ನುಗ್ಗೆ ಸೊಪ್ಪು ಕೂಡ ಹಾಕ್ಬೋದು. ಅಂದರೆ ಸ್ವಲ್ಪ ಡಿಫ್ರೆಂಟ್ ಟೇಸ್ಟು ಚೆನ್ನಾಗಿರುತ್ತೆ. ನೋಡಿ ಇಲ್ಲಿ ಬೆಕ್ಕು ಎಷ್ಟು ಬಾಯಿ ಬಡಿತಾ ಇದೆ ಅಂತ. ಅದು ಹೊಟ್ಟೆ ಹಸಿವು, ಅಂಗಡಿಯಿಂದ ಇವಾಗ ಬಂದೆ ಅಲ್ವಾ, ಅದಕ್ಕೆ ಹಾಲು ಹಾಕಿರಲಿಲ್ಲ. ಹಾಲು ಹಾಕ್ಬಿಡ್ತೀನಿ ಫಸ್ಟು. ಯಪ್ಪ ದೇವರೇ, ಎಷ್ಟು ಬಾಯಿ ಬಡಿಯುತ್ತೆ ಅಂದರೆ ಅಡುಗೆ ಮಾಡ್ತಾಯಿದ್ರೆ ಅದಕ್ಕೆ ಹಾಲು ಹಾಕೋವರೆಗೂ ಬಾಯಿ ಬಡ್ಕೊಂಡೇ ಇರುತ್ತೆ. ಒಂದು ದಿನಕ್ಕೆ ಇದಕ್ಕೇನೆ ಅರ್ಧ ಲೀಟ್ರ್ ಹಾಲು ಬೇಕು, ಅಷ್ಟು ಕುಡಿಯುತ್ತೆ ಹಾಲು. ಮತ್ತು ಇವಾಗ ಕಾಳು ಬೆಂದಿದೆ ನೋಡಿ, ಅಂದರೆ ಇದ್ಕಿದ ಬೇಳೆ ಬೆಂದಿದೆ ನೋಡಿ. ನನಗೆ ಇದ್ಕಿದ ಬೇಳೆ ಅಂತ ಹೇಳೋದು ಸ್ವಲ್ಪ ಕಷ್ಟ ಆಗುತ್ತೆ, ಚಿದ್ಕ ಬೇಳೆ ಅಂತಲೇ ಹೇಳ್ತೀನಿ. ಇವಾಗಿದು ಅದಕ್ಕೆ ಬೇಯೋದಕ್ಕೆ ಹಾಕಿರ್ತೀವಲ್ವ, ಅದ್ರ ಜೊತೆಗೆ ಇದನ್ನು ಗೊಜ್ಜು ಕಿವುಚೋದಕ್ಕೆ ಅಂತ ಹಾಕ್ಕೋಬೇಕು. ಅಂದರೆ ಇದು ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾವು ಸ್ವಲ್ಪ ಖಾರ ಜಾಸ್ತಿ ತಿನ್ನೋದ್ರಿಂದ ಜಾಸ್ತಿ ತೊಗೊಂಡಿದ್ದೀನಿ. ಅದು ಈರುಳ್ಳಿ ಬೆಳ್ಳುಳ್ಳಿನ ಬೆಳ್ಳುಳ್ಳಿ ನೋಡಿ ಜಜ್ಜಿ ಹಾಕಿದ್ದೀನಿ. ಅದು ಏನಕ್ಕೆ ಹಾಕ್ತೀವಿ ಅಂತಂದರೆ ಉಪ್ಸಾರು ಟೇಸ್ಟ್ ಬರಲಿ ಅನ್ನೋದಕ್ಕೋಸ್ಕರ. ಇವಾಗ ಒಂದು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ತಾಯಿದ್ದೀನಿ. ಅಂದರೆ ಆಯಿಲ್ ಹಾಕೋದ್ರಿಂದ ಸ್ವಲ್ಪ ಉಪ್ಸಾರು ಏನಾಗುತ್ತೆ ತಿಕ್ಕಾಗಿರುತ್ತೆ, ಆಮೇಲೆ ಒಂಥರ ಟೇಸ್ಟು ಚೆನ್ನಾಗಿರುತ್ತೆ. ಆಮೇಲೆ ಟೊಮೊಟೊ ಈ ರೀತಿ ಏನಾದರೂ ಹುಳ ಗಿಳ ಆಗಿರುತ್ತೆ ಅಂತೇಳಿ ಕಟ್ ಮಾಡಿ ಈ ರೀತಿ ಒಂದು ಸಲ ಚೆಕ್ ಮಾಡಿಕೊಂಡು ಹಾಕ್ತಾಯಿದ್ದೀನಿ. ಟೊಮೊಟೊ ಮತ್ತು ಹಸಿಮೆಣ್ಸಿನ್ಕಾಯಿ ಎರಡೂ ಗೊಜ್ಜು ಕಲಸೋದಕ್ಕೇ. ಇವಾಗ ಬೇಳೆ ಬೆಂದಿದೆ ನೋಡಿಕೊಂಡು ಇನ್ನೊಂದು ಸ್ವಲ್ಪ ಬೇಯಬೇಕು ಬೇಳೆ ಅನ್ನೋ ಟೈಮಲ್ಲೇ ಸೊಪ್ಪು ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಅದು ಚಿದಕ ಬೇಳೆ ಅಲ್ವಾ, ಹಂಗಾಗಿ ಸ್ವಲ್ಪ ಬೇಗ ಬೆಂದೋಗ್ಬಿಡುತ್ತೆ. ಸ್ವಲ್ಪ ತಡ ಆದರೂ ಕೂಡ ಬೆಂದು ಎಲ್ಲ ಸ್ಮ್ಯಾಶ್ ಆಗಿಬಿಡುತ್ತೆ. ಹಂಗಾಗಿ ನೋಡಿಕೊಂಡು ಇನ್ನೊಂಚೂರು ಬೇಯಬೇಕು ಅನ್ಬೇಕಾದ್ರೆ ಸೊಪ್ಪು ಹಾಕ್ಕೊಳ್ಳಿ, ಅವಾಗ ಒಂದು ಹದವಾಗಿ ಬೇಯುತ್ತೆ. ಇವಾಗ ಬೆಂದಿದೆ ನೋಡಿ, ಇದನ್ನು ಬಸ್ಕೊತಾ ಇದ್ದೀನಿ. ಸೊಪ್ಪು ಹಸಿಯೋ ಜಾಲರಿನಲ್ಲಿ ಬಸ್ಕೊತಾ ಇದ್ದೀನಿ. ಬಸ್ಕೊಂಡು ಇದರಲ್ಲಿರೋ ಹಸಿಮೆಣ್ಸಿನ್ಕಾಯಿ ಮತ್ತು ಟೊಮೊಟೊ ಎರಡೂ ಈ ರೀತಿ ಸಪ್ರೇಟಾಗಿ ತೆಗೆದಿಟ್ಕೊಂಡಿದ್ದೀನಿ. ಸೊಪ್ಪು ಇದರಲ್ಲಿ ಸೋರಾಕಿದ್ದೀನಿ. ಇವಾಗ ಸೊಪ್ಪನ್ನ ಇದನ್ನು ಒಗ್ಗರಣೆ ಮಾಡ್ಕೋಬೇಕು. ಹಾಗೆಯೇ ಹಸಿ ಗೊಜ್ಜಿಗೆ ಏನೇನು ಬೇಕು ಅದನ್ನು ನೋಡೋಣ ಬನ್ನಿ. ಇಲ್ಲಿ ಟೊಮೊಟೊ ಮತ್ತು ಹಸಿಮೆಣ್ಸಿನ್ಕಾಯಿ ಎತ್ತಿಟ್ಟಿದ್ದೀನಲ್ವ, ಅದ್ರ ಜೊತೆಗೆ ಹುಣಸೆಹಣ್ಣು ಮತ್ತು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿರೋದು, ಕೊತ್ತಂಬರಿ ಸೊಪ್ಪು, ಹಾಗೆಯೇ ಬೆಳ್ಳುಳ್ಳಿ ಸ್ವಲ್ಪ ಜಜ್ಜಿಟ್ಕೊಂಡಿದ್ದೀನಿ. ಇದನ್ನೆಲ್ಲನೂ ಸೊಪ್ಪು ಹಸ್ದಿರ್ತೀವಲ್ವ ಉಪ್ಸಾರು, ಆ ಉಪ್ಸಾರಿಗೆ ಹಾಕಿ ಗೊಜ್ಜು ಕಲಿಸ್ಬೇಕು. ಇವಾಗ ಸೊಪ್ಪು ಒಗ್ಗರಣೆ ಮಾಡ್ಕೋಬೇಕು. ಬನ್ನಿ ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದು ಪಾತ್ರೆ ಇಟ್ಟು ಅದಕ್ಕೆ ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಕಡಲೆಬೇಳೆ ಹಾಕಿದ್ದೀನಿ. ಅಂದರೆ ಅದು ಕಟ್ಟಾಗಿದೆ ವೀಡಿಯೋ, ಅದು ವೀಡಿಯೋ ಆಗಿಲ್ಲ. ಈರುಳ್ಳಿ ಹಾಕಿ ಮತ್ತು ಅದೇ ತೋರಿಸಿದ್ನಲ್ಲ ಅದನ್ನೆಲ್ಲ ಹಾಕಿ ಅದು ಚೆನ್ನಾಗಿ ಬಾಡಿಸ್ಕೊಂಡು ಆಮೇಲೆ ಸೊಪ್ಪು ಮತ್ತು ಬೇಳೆ ಏನು ಬೇಯಿಸಿ ಎತ್ತಿಟ್ಕೊಂಡಿದ್ದೀವಿ ಅದನ್ನು ಹಾಕಿ ಚೆನ್ನಾಗಿ ಹುರಿ ಹುರಿದು ಎತ್ತಿಡ್ತಾಯಿದ್ದೀನಿ. ಇವಾಗ ಗೊಜ್ಜು ಕಲಸೋದಕ್ಕೆ ಆ ಟೊಮೊಟೊ ಮತ್ತು ಹಸಿಮೆಣ್ಸಿನ್ಕಾಯಿ ಜೊತೆಗೆ ಇಲ್ಲಿ ತೋರಿಸಿದ್ನಲ್ಲ ಅದನ್ನೆಲ್ಲನೂ ಹಾಕಿ ಚೆನ್ನಾಗಿ ಕಿವುಚ್ಕೋಬೇಕು. ಫಸ್ಟು ಗಟ್ಟಿಯಾಗಿ ಕಿವುಚ್ಬೇಕು. ಯಾಕಂತಂದರೆ ಜಾಸ್ತಿ ಉಪ್ಸಾರು ಹಾಕೊಂಡಾಗ ಆ ಉಪ್ಸಾರು ಇರುತ್ತೆ ಅಲ್ವಾ, ಹಾಗಾಗಿ ಕೈಗೆ ಅದು ಸಿಗೋದಿಲ್ಲ. ಬೆಳ್ಳುಳ್ಳಿ ಆಗಿರ್ಬೋದು, ಈರುಳ್ಳಿ ಆಗಿರ್ಬೋದು ಸಿಗೋದಿಲ್ಲ, ಕಿವುಚೋಕೆ ಸ್ವಲ್ಪ ಕಷ್ಟ ಆಗುತ್ತೆ. ಈ ಥರ ಕಿವುಚ್ಬಿಟ್ಟು ಚೆನ್ನಾಗಿ ಫಸ್ಟು ಆಮೇಲೆ ಉಪ್ಸಾರು ಹಾಕೊಳ್ಳೋದ್ರಿಂದ ಚೆನ್ನಾಗಿ ಗೊಜ್ಜು ರೆಡಿಯಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೋಡ್ತಿದ್ರೇ, ಈ ವಿಡಿಯೋ ರೆಕಾರ್ಡ್ ಮಾಡ್ತಿದ್ರೇ ಬಾಯಲ್ಲಿ ನೀರು ಬರ್ತಿದೆ ನನಗೆ. ಉಪ್ಸಾರು ಮತ್ತು ಗೊಜ್ಜು ಅಂದರೆ ತುಂಬ ಇಷ್ಟ ನಮ್ಮ ಮನೇಲಿ ಎಲ್ರಿಗೂ ಅಷ್ಟೇ. ಅದರಲ್ಲೂ ನನ್ನ ಹಸ್ಬೆಂಡ್ಗಂತೂ ನಮ್ಮ ಮನೆಯವ್ರಿಗೆ ತುಂಬ ಅಂದರೆ ತುಂಬ ಇಷ್ಟ. ಪ್ರತಿದಿನ ಮಾಡಿಕೊಟ್ರೂ ತಿಂತಾರೆ. ಹಳ್ಳಿಗಳ ಕಡೆ ಎಲ್ಲ ಮುದ್ದೆಗೆ ಜಾಸ್ತಿ ನೀರು ಸಾಂಬಾರು ಥರ ಯಾರೂ ಇಷ್ಟಪಡಲ್ಲ. ಈ ರೀತಿ ಉಪ್ಸಾರು ಬಸ್ಸಾರು ಈ ಥರ ಜಾಸ್ತಿ ಇಷ್ಟಪಡ್ತಾರೆ ಮುದ್ದೆಗೆ. ಮತ್ತು ತುಂಬಾ ಸಖತ್ತಾಗಿತ್ತು. ಇದು ಚಿದಕ ಬೇಳೆನಲ್ಲಿ ಬರೀ ಮಸಾಲೆ ಸಾಂಬಾರು ಅದು ಇದು ಅಂತ ಮಾಡ್ಕೊಂಡು ತಿಂತಾ ಇರ್ತೀರ. ಈ ರೀತಿ ಕೂಡ ಮುದ್ದೆ ಮಾಡೋರು ಸಂಜೆ ಟೈಮ್ ಮುದ್ದೆ ಬೇಕೇ ಬೇಕು ಅನ್ನೋರು ಈ ರೀತಿ ಒಂದು ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತು ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. ಮತ್ತು ಟ್ರೈ ಮಾಡಿ ಹೆಂಗಿತ್ತು ಅನ್ನೋದನ್ನು ತಿಳಿಸಿ. ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.